ಎಲ್ರಿಗೂ ನಮಸ್ಕಾರ. Possible India ಆಯೋಜಿಸುತ್ತಿರುವ ಹಾಡು ಆಟ ಹಾಡು ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ನಾನು ನಿಮ್ಮೆಲ್ಲರ ಆತ್ಮೀಯ ಸ್ನೇಹಿತ ಕಿರಣ್ ಕೃತ್ವಿಕ್ ಮಾತನಾಡ್ತಾ ಇದ್ದೀನಿ. ಈ ಕಾರ್ಯಕ್ರಮದಲ್ಲಿ ನಾನು ಗಣೇಶನ ಭಕ್ತಿಗೀತೆ ಒಂದನ್ನ ಪ್ರಸ್ತುತಪಡಿಸ್ತಾ ಇದ್ದೀನಿ. ಈ ವಿಡಿಯೋ ತಮಗಿಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ತಮ್ಮ ಗೆಳೆಯ ಗೆಳತಿಯರ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೇನೆ ನಮ್ಮ Possible India YouTube channel subscribe ಮಾಡ್ಕೊಳ್ಳೋದನ್ನ ಮರಿಬೇಡಿ ಅಂತ ಹೇಳ್ತಾ ನನ್ನ ಈ ಒಂದು ಗೀತೆಯನ್ನ ಆರಂಭ ಮಾಡ್ತಾ ಇದ್ದೀನಿ. ಏನು ಕರುಣಾ ಹೃದಯನು ಏಕದಂತನೇ, ಸಾಟಿಯಿಲ್ಲವೋ ನಿನ್ನ ಪ್ರೀತಿಗೆ ಲಂಬೋದರನೇ, ಸಾಟಿಯಿಲ್ಲವೋ ನಿನ್ನ ಪ್ರೀತಿಗೆ ಲಂಬೋದರನೇ, ಏನು ಕರುಣಾ ಹೃದಯನು ಏಕದಂತನೇ, ಸಾಟಿಯಿಲ್ಲವೋ ನಿನ್ನ ಪ್ರೀತಿಗೆ ಲಂಬೋದರನೇ, ಸಾಟಿಯಿಲ್ಲವೋ ನಿನ್ನ ಪ್ರೀತಿಗೆ ಲಂಬೋದರನೇ. ಪುಟ್ಟ ಇಲಿಯನು ನಿನ್ನ ವಾಹನ ಮಾಡಿಕೊಂಡೆ ಬೆನಕನೇ, ಅದರ ಮೇಲೆ ನಿನ್ನ ಕರುಣೆ ಮಳೆಯ ಗರೆದೆ ಗಣಪನೇ, ಅದರ ಮೇಲೆ ನಿನ್ನ ಕರುಣೆ ಮಳೆಯ ಗರೆದೆ ಗಣಪನೇ. ಒಂದು ಹುಲ್ಲು ಗರಿಕೆ ನಿನಗೆ ಅರ್ಪಿಸಿದರೆ ಸಾಕು, ಒಂದು ಹುಲ್ಲು ಗರಿಕೆ ನಿನಗೆ ಅರ್ಪಿಸಿದರೆ ಸಾಕು, ಮಂಜಿನಂತೆ ಕಷ್ಟ ಕರಗಿ ಬಾಳು ಬೆಳಗಲೇಬೇಕು, ಮಂಜಿನಂತೆ ಕಷ್ಟ ಕರಗಿ ಬಾಳು ಬೆಳಗಲೇಬೇಕು. ಏನು ಕರುಣಾ ಹೃದಯನು ಏಕದಂತನೇ, ಸಾಟಿ ಇಲ್ಲವೋ ನಿನ್ನ ಪ್ರೀತಿಗೆ ಲಂಬೋದರನೇ, ಸಾಟಿಯಿಲ್ಲವೋ ನಿನ್ನ ಪ್ರೀತಿಗೆ ಲಂಬೋದರನೇ. ತಂದೆ ತಾಯಲಿ ಮೂರು ಲೋಕವ ಕಂಡ ಪರಮ ಜ್ಞಾನಿಯೇ, ತಂದೆ ತಾಯಲಿ ಮೂರು ಲೋಕವ ಕಂಡ ಪರಮ ಜ್ಞಾನಿಯೇ. ಜ್ಞಾನ ಫಲವನ್ನು ಪಡೆದ ಬಾಲನೆ ಜ್ಞಾನವಾರಿಧಿಯೇ, ಜ್ಞಾನ ಫಲವನ್ನು ಪಡೆದ ಬಾಲನೆ ಜ್ಞಾನವಾರಿಧಿಯೇ. ಕಡಲೆ ಬೆಲ್ಲವ ಅರ್ಪಿಸಿದರು ತೃಪ್ತಿ ಅದರಲ್ಲೇ ಪಡುವೆ ನೀ, ಕಡಲೆ ಬೆಲ್ಲವ ಅರ್ಪಿಸಿದರು ತೃಪ್ತಿ ಅದರಲ್ಲೇ ಪಡುವೆ ನೀ. ಮಂತ್ರತಂತ್ರವ ಅರಿಯದಿದ್ದರು ಶುದ್ಧ ಮನಸ್ಸಿಗೆ ಒಲಿವೆ ನೀ, ಮಂತ್ರತಂತ್ರವ ಅರಿಯದಿದ್ದರು ಶುದ್ಧ ಮನಸ್ಸಿಗೆ ಒಲಿವೆ ನೀ. ಏನು ಕರುಣಾ ಹೃದಯನು ಏಕದಂತನೇ, ಸಾಟಿಯಿಲ್ಲವೋ ನಿನ್ನ ಪ್ರೀತಿಗೆ ಲಂಬೋದರನೇ, ಸಾಟಿ ಇಲ್ಲವೋ ನಿನ್ನ ಪ್ರೀತಿಗೆ ಲಂಬೋದರನೇ. ಬಾಳು ಎನ್ನುವ ನೌಕೆಗೆ ನೀನೆ ಎಂದು ಅಂಬಿಗ, ಯಾವುದೇ ಬಿರುಗಾಳಿ ಬಂದರೂ ತೀರ ಸೇರಿಸೋ ನಾವಿಕ, ಯಾವುದೇ ಬಿರುಗಾಳಿ ಬಂದರೂ ತೀರ ಸೇರಿಸೋ ನಾವಿಕ. ತುಂಬಿದೆ ಈ ನನ್ನ ಮನದೇ ಅಜ್ಞಾನದ ಕತ್ತಲೆ, ತುಂಬಿದೆ ಈ ನನ್ನ ಮನದೇ ಅಜ್ಞಾನದ ಕತ್ತಲೆ. ಜ್ಞಾನ ಜ್ಯೋತಿ ಬೆಳಗಿ ದಾರಿ ತೋರಿಸೋ ವಿನಾಯಕ, ಜ್ಞಾನ ಜ್ಯೋತಿ ಬೆಳಗಿ ದಾರಿ ತೋರಿಸೋ ವಿನಾಯಕ. ಏನು ಕರುಣಾ ಹೃದಯನು ಏಕದಂತನೇ, ಸಾಟಿ ಇಲ್ಲವೋ ನಿನ್ನ ಪ್ರೀತಿಗೆ ಲಂಬೋದರನೇ, ಸಾಟಿ ಇಲ್ಲವೋ ನಿನ್ನ ಪ್ರೀತಿಗೆ ಲಂಬೋದರನೇ, ಸಾಟಿ ಇಲ್ಲವೋ ನಿನ್ನ ಪ್ರೀತಿಗೆ ಲಂಬೋದರನೇ. ಅವಕಾಶಕ್ಕಾಗಿ ಧನ್ಯವಾದಗಳು.